ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.
ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಕಷ್ಟ, ಸುಖ, ನೋವು, ನಲಿವಿನ ಏಳು ಬೀಳುಗಳು ಸಹಜ. ಈ ಸಂದರ್ಭದಲ್ಲಿ ಅದನ್ನು ನಾವು ಹೇಗೆ ಸಕಾರಾತ್ಮಕವಾಗಿ ಸ್ವೀಕರಿಸುತ್ತೇವೆ ಎನ್ನುವುದರ ಮೇಲೆ ನಮ್ಮ ಉನ್ನತಿ ಅಡಕವಾಗಿರುತ್ತದೆ. ಆತ್ಮೀಯರೇ, ಒಬ್ಬ ಯುವಕ ಕಚೇರಿಗೆ ಬಂದು ಒಂದು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಾನೆ. ಇದನ್ನು ನೋಡಿದಂತಹ ವಾಚ್ಮ್ಯಾನ್, ಏಳೋ, ಎದ್ದೇಳೋ, ನೀನೇನು ಅಲ್ಲಿ ಕುಳಿತುಕೊಳ್ಳೋದು? ಬುದ್ಧಿ ಇಲ್ವ ನಿನಗೆ? ಅಷ್ಟು ತಿಳಿಯೋದಿಲ್ವ ನಿನಗೆ? ಇದು ಚೀಫ್ ಇಂಜಿನಿಯರ್ ಕುಳಿತುಕೊಳ್ಳುವಂತಹ ಕುರ್ಚಿ. ಈ ಕುರ್ಚಿಯ ಮೇಲೆ ಕುಳಿತುಕೊಳ್ಳೋದಕ್ಕೆ ಯೋಗ್ಯತೆ ಬೇಕು. ಆ ಯೋಗ್ಯತೆ ನಿನಗೆ ಇದೆಯಾ? ಅದೆಲ್ಲಿಂದಲೋ ಬಂದು ಕುರ್ಚಿಯ ಮೇಲೆ ಕುಳಿತುಕೊಬಿಟ್ಟಿಯಲ್ಲ ಎಂದು ಕಚೇರಿಯ ವಾಚ್ಮ್ಯಾನ್ ಆ ಯುವಕನನ್ನ ಹಿಗ್ಗಾಮುಗ್ಗ ಬೈಯುತ್ತಾನೆ. ಗೊತ್ತಾಗಲಿಲ್ಲ, ಕ್ಷಮಿಸಣ್ಣ ಎಂದು ಯುವಕ ಕುರ್ಚಿಯಿಂದ ಎದ್ದು ಆಚೆ ಬರುತ್ತಾನೆ. ಕಚೇರಿಯ ಬಿಡುವಿನ ಸಮಯದಲ್ಲಿ ಅದು ಅಲ್ಲಿನ ಚೀಫ್ ಇಂಜಿನಿಯರ್ ಆರಾಮಾಗಿ ಕುಳಿತುಕೊಳ್ಳುವ ಕುರ್ಚಿ ಎಂದು ಆ ಯುವಕನಿಗೇನು ಗೊತ್ತು? ಆತ ಇದೇ ಮೊದಲ ಬಾರಿಗೆ ಚೀಫ್ ಇಂಜಿನಿಯರ್ ಕಚೇರಿಗೆ ಬಂದಿದ್ದಾನೆ. ಯುವಕನಿಗೆ ತೀವ್ರವಾದ ಮುಖಭಂಗವಾಗುತ್ತದೆ. ಅದ್ಯಾಕಾದರೂ ಹೋಗಿ ಕುರ್ಚಿಯ ಮೇಲೆ ಕುಳಿತುಕೊಂಡೆ ಎಂದು ಆತನ ಮನಸ್ಸು ಒದ್ದಾಡುತ್ತದೆ. ಯುವಕ ಸ್ವಭಾವತಃ ಸ್ವಾಭಿಮಾನಿ. ಆತ ಬಹಳ ನೊಂದುಕೊಳ್ಳುತ್ತಾನೆ. ಆತನ ಸ್ವಾಭಿಮಾನ ಆಘಾತಕ್ಕೆ ಒಳಗಾಗಿದೆ. ಯುವಕ ಕಚೇರಿಯಿಂದ ನಡೆದು ಆಚೆ ಬರುತ್ತಿರುತ್ತಾನೆ. ಅಷ್ಟರಲ್ಲಿ ಆತನಿಗೆ ತನ್ನ ತಂದೆಯ ಸ್ನೇಹಿತರು ಕಾಣಿಸುತ್ತಾರೆ. ಅವರು ಚೀಫ್ ಇಂಜಿನಿಯರ್ ಕಚೇರಿಯಲ್ಲಿ ಉದ್ಯೋಗದಲ್ಲಿರುತ್ತಾರೆ. ಯುವಕ ಅವರ ಬಳಿಗೆ ಬರುತ್ತಾನೆ. ತಂದೆಯ ಸ್ನೇಹಿತರು ಯುವಕನನ್ನ ವಿಶ್ವಾಸದಿಂದ ಮಾತನಾಡಿಸುತ್ತಾರೆ. ಏನಯ್ಯ ನೀನಿಲ್ಲಿ, ಏನ್ ಸಮಾಚಾರ ಎಂದರು. ಯುವಕ ಹೇಳ್ತಾನೆ, ನಮಸ್ಕಾರ ಸರ್, ನಾನು ಗಂಗಾರಾವ್, ತಮ್ಮ ಸ್ನೇಹಿತ ದೌಲತ್ ರಾಮನ ಮಗ. ಕೆಲಸ ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ಈಗ ತಾನೇ ಹೈಸ್ಕೂಲ್ ಶಿಕ್ಷಣವನ್ನು ಪೂರೈಸಿದ್ದೇನೆ. ನಗರದಲ್ಲಿದ್ದುಕೊಂಡು ಯಾವುದಾದರೂ ಒಂದು ಚಿಕ್ಕ ಪುಟ್ಟ ನೌಕರಿಯನ್ನು ಮಾಡಬೇಕು ಎಂದುಕೊಂಡಿದ್ದೇನೆ. ನನ್ನ ತಂದೆ ನನ್ನನ್ನು ಓದಿಸುವುದಕ್ಕಾಗಿ ತುಂಬ ಕಷ್ಟಪಡುತ್ತಿದ್ದಾರೆ. ಅದಕ್ಕಾಗಿ ನನ್ನ ಅರ್ಹತೆಗೆ ತಕ್ಕನಾದ ಒಂದು ಚಿಕ್ಕ ನೌಕರಿಯ ಹುಡುಕಾಟದಲ್ಲಿದ್ದೇನೆ. ತಮ್ಮ ವಿಳಾಸ ನನ್ನ ಬಳಿ ಇತ್ತು. ನೌಕರಿಗಾಗಿ ತಮ್ಮ ಬಳಿಯಲ್ಲಿ ಒಂದಿಷ್ಟು ವಿಚಾರಿಸೋಣ ಎಂದು ಬಂದಿದ್ದೇನೆ ಎಂಬುದಾಗಿ ಆ ಯುವಕ ಹೇಳಿದ.
ಆಗ ಮತ್ತೆ ನನ್ನನ್ನು ಭೇಟಿಯಾಗದೆ ಹಾಗೆಯೇ ಹೊರಟು ಬಿಟ್ಟೆಯಲ್ಲ ಎಂದು ಪರಿಚಿತರು ಯುವಕನನ್ನು ಕೇಳುತ್ತಾರೆ. ಆಗ ಯುವಕ ಹೇಳ್ತಾನೆ, ಚೀಫ್ ಇಂಜಿನಿಯರ್ ಕಚೇರಿಯ ಕುರ್ಚಿಯ ಮೇಲೆ ನಾನು ಕುಳಿತಿದ್ದಕ್ಕೆ ಅಲ್ಲಿನ ವಾಚ್ಮ್ಯಾನ್ ನನ್ನನ್ನು ಚೆನ್ನಾಗಿ ಬೈದರು. ನನಗೆ ಗೊತ್ತಿರಲಿಲ್ಲ ಅದು ಬಿಡುವಿನ ಸಮಯದಲ್ಲಿ ಚೀಫ್ ಇಂಜಿನಿಯರ್ ಕುಳಿತುಕೊಳ್ಳುವ ಕುರ್ಚಿ ಎಂದು. ಮನಸ್ಸಿಗೆ ತುಂಬಾ ಬೇಸರವಾಯಿತು. ಸದ್ಯ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಯಾವ ಕುರ್ಚಿಯ ಮೇಲೆ ಕುಳಿತಿದ್ದರಿಂದ ನನಗೆ ಅವಮಾನವಾಯಿತೋ ಅದೇ ಕುರ್ಚಿಯ ಮೇಲೆ ನನ್ನನ್ನು ಗೌರವದಿಂದ ಕರೆದು ಕುಳ್ಳಿರಿಸುವಂತಾಗಬೇಕು. ಯಾವ ಕುರ್ಚಿಯಿಂದಾಗಿ ನನಗೆ ಅಪಮಾನವಾಗಿದೆಯೋ ಅದೇ ಕುರ್ಚಿ ನನ್ನನ್ನು ಆಹ್ವಾನಿಸಬೇಕು. ಅದರ ಮೇಲೆ ನಾನು ಕುಳಿತುಕೊಳ್ಳಬೇಕು. ಅದಕ್ಕಾಗಿ ನಾನು ಇಂಜಿನಿಯರಿಂಗ್ ಓದಬೇಕು, ದೊಡ್ಡ ಇಂಜಿನಿಯರ್ ಆಗಬೇಕು ಎಂಬುದಾಗಿ ಹೇಳ್ದ. ಯುವಕನಲ್ಲಿದ್ದ ಆತ್ಮವಿಶ್ವಾಸವನ್ನು ಕಂಡಂತಹ ಪರಿಚಿತರಿಗೆ ಹೆಮ್ಮೆ ಎನಿಸುತ್ತದೆ. ಅವರು ಯುವಕನನ್ನು ತುಂಬು ಹೃದಯದಿಂದ ಹರಸಿ ಬೀಳ್ಕೊಡುತ್ತಾರೆ. ಅದಮ್ಯ ಇಚ್ಛಾಶಕ್ತಿಯ ಮೂರ್ತ ರೂಪದಂತಿದ್ದಂತಹ ಆ ಯುವಕ ರಿಸ್ಕಿಯ ಥಾಮ್ಸನ್ ಸಿವಿಲ್ ಇಂಜಿನಿಯರಿಂಗ್ ಕಾಲೇಜನ್ನು ಸೇರಿಕೊಳ್ಳುತ್ತಾನೆ. ಅಲ್ಲಿ ಆತ ಚೆನ್ನಾಗಿ ಓದುತ್ತಾನೆ. ಆತನಿಗೆ ವಿದ್ಯಾರ್ಥಿ ಪ್ರತಿಭಾವೇತನವೂ ಕೂಡ ದೊರಕುತ್ತದೆ. ಆತ ಘನತೆಯತ್ತ ಸರ್ಕಾರದ ಚಿನ್ನದ ಪದವಿಯೊಂದಿಗೆ ಇಂಜಿನಿಯರಿಂಗ್ ಪದವಿಯನ್ನು ಕೂಡ ಪಡೆಯುತ್ತಾನೆ. ಪದವಿಯನ್ನು ಪೂರೈಸುತ್ತಲೇ ಆತ ಹೊಸ ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುತ್ತಾನೆ. ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಆ ಯುವಕ ಸರ್ಕಾರದಿಂದ ಐವತ್ತು ಎಕರೆ ಬಂಜರು ಭೂಮಿಯನ್ನು ಗುತ್ತಿಗೆ ಪಡೆದು ಮೂರೇ ಮೂರು ವರ್ಷಗಳಲ್ಲಿ ಆ ಭೂಮಿಯನ್ನು ನಂದನವನ್ನಾಗಿಸುತ್ತಾನೆ. ಬಂಜರು ಭೂಮಿಗೆ ಹಸಿರು ದೀಕ್ಷೆಯನ್ನು ಕೊಡುತ್ತಾನೆ. ಬ್ರಿಟಿಷ್ ಸರ್ಕಾರ ಆತನ ಸಾಧನೆಯನ್ನು ಮೆಚ್ಚಿಕೊಳ್ಳುತ್ತದೆ. ಸರ್ಕಾರ ಆತನಿಗೆ ರಾವ್ ಬಹದ್ದೂರ್ ಎಂಬ ಗೌರವವನ್ನು ಕೂಡ ನೀಡುತ್ತದೆ. ಯಾವ ಚೀಫ್ ಇಂಜಿನಿಯರ್ ಕಚೇರಿಯ ಕುರ್ಚಿಯಲ್ಲಿ ಕುಳಿತಾಗ ಯುವಕನನ್ನ ಏಳೋ ಎದ್ದೇಳೋ ಎಂದು ಅವಮಾನಿಸಲಾಗಿತ್ತೋ ಅದೇ ಚೀಫ್ ಇಂಜಿನಿಯರ್ ಕಚೇರಿಗೆ ಸರ್ಕಾರ ಆತನನ್ನು ಚೀಫ್ ಇಂಜಿನಿಯರನ್ನಾಗಿ ನೇಮಕ ಮಾಡುತ್ತದೆ. ಚೀಫ್ ಇಂಜಿನಿಯರ್ ಆಗಿ ಅಧಿಕಾರವನ್ನು ಸ್ವೀಕರಿಸುವ ದಿನ ಕಚೇರಿಯ ಎಲ್ಲ ಇಂಜಿನಿಯರ್ಗಳು ಆತನ ಆಗಮನಕ್ಕಾಗಿ ಕಾದುಕೊಂಡಿದ್ದು, ಆತ ಬರುವಾಗ ಎಲ್ಲ ಇಂಜಿನಿಯರ್ಗಳು ಕೈಯಲ್ಲಿ ಹೂಗುಚ್ಛವನ್ನು ಹಿಡಿದು ಎದ್ದು ನಿಂತು ಆತನನ್ನು ಸ್ವಾಗತಿಸಿ ಚೀಫ್ ಇಂಜಿನಿಯರ್ ಕುರ್ಚಿಯ ಮೇಲೆ ಕುಳ್ಳಿರಿಸಿ ಚಪ್ಪಾಳೆಯನ್ನು ತಟ್ಟುತ್ತಾರೆ. ಯುವಕ ಇಂಜಿನಿಯರ್ ಮುಖದ ಮೇಲೆ ಸಾಧನೆ, ಸಂತೃಪ್ತಿ ಹಾಗೂ ಸಮಾಧಾನದ ನಕ್ಷತ್ರಗಳು ಮಿನುಗುತ್ತವೆ. ಆ ಯುವಕ ಬೇರಾರೂ ಅಲ್ಲ, ಪಂಜಾಬ್ ಪ್ರಾಂತ್ಯದ ರಾವ್ ಬಹದ್ದೂರ್ ಸರ್ ಗಂಗಾರಾಮ್ ರವರು. ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಭಾರತವು ವಿಭಜನಾ ಪೂರ್ವದಲ್ಲಿ ದೇಶಾದ್ಯಂತ ಬಹುದೊಡ್ಡ ಹೆಸರು ಮಾಡಿದ ಮೇರು ವ್ಯಕ್ತಿತ್ವ ಸರ್ ಗಂಗಾರಾಮ್ ರವರದ್ದು. ಕನ್ನಡಿಗರು ಸರ್ ಮೋಕ್ಷಗುಂಡು ವಿಶ್ವೇಶ್ವರಯ್ಯನವರನ್ನು ಹೇಗೆ ನವಕರ್ನಾಟಕ ಶಿಲ್ಪಿ ಎಂದು ಭಾವಿಸುತ್ತಾರೆಯೋ ಅದೇ ರೀತಿ ಸರ್ ಗಂಗಾಧರ್ ರಾಮ್ ರವರನ್ನು ಫಾದರ್ ಆಫ್ ಮಾಡರ್ನ್ ಲಾಹೋರ್ ಎಂದು ಹೇಳುತ್ತಾರೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿರುವ ಎಲ್ಲ ಸಿವಿಲ್ ಇಂಜಿನಿಯರ್ ಮತ್ತು ಆರ್ಕಿಟೆಕ್ಟ್ಗಳಿಗೆ ಗಂಗಾರಾಮ್ರವರು ಪ್ರಥಮ ಪೂಜಿತರು ಮತ್ತು ಪ್ರಥಮ ವಂದಿತರು ಕೂಡ ಆಗಿದ್ದರು. ಆತ್ಮೀಯರೇ, ಗಂಗಾಧರ್ ಅವರನ್ನು ಕುರಿತು ಈ ರೀತಿ ಹೇಳುತ್ತಾರೆ, ರಾಜನ ಹಾಗೆ ಗಳಿಸಿದರು, ಯೋಗಿಯ ಹಾಗೆ ಬಳಸಿದರು ಎಂದು. ಸರ್ ಗಂಗಾಧರ್ ರಾಮ್ ರವರು ತಮ್ಮ ಜೀವನದುದ್ದಕ್ಕೂ ಹಲವಾರು ದಾಖಲೆಗಳನ್ನು ಬರೆದರು.
ದೆಹಲಿಯಲ್ಲಿ ಗಂಗಾರಾಮ್ ರವರ ಹೆಸರಿನಲ್ಲಿ ಆಸ್ಪತ್ರೆ ಇದ್ದು ಸೇವೆ ಶುಶ್ರೂಷೆಯಲ್ಲಿ ತೊಡಗಿಸಿಕೊಂಡಿದೆ. ಆತ್ಮೀಯರೇ, ನಾವೆಲ್ಲರೂ ಗಂಗಾರಾಮ್ ರವರಂತಹ ಛಲದಂಕ ಮಲ್ಲರಾಗಬೇಕು. ಅವರ ಹಾಗೆ ಯೋಗ್ಯತೆಯನ್ನು ಸಂಪಾದಿಸಿ ಕುರ್ಚಿ ಮೇಲೆ ಕುಳಿತುಕೊಳ್ಳಬೇಕು. ಅದಮ್ಯ ಇಚ್ಛಾಶಕ್ತಿ ಇದ್ದರೆ ಎಲ್ಲವನ್ನು ಸಾಧಿಸಬಹುದು ಎಂಬುದಕ್ಕೆ ಸರ್ ಗಂಗಾರಾಮ್ ರವರೇ ನಿದರ್ಶನ. ನೊಂದಲ್ಲಿಯೇ ಗೆದ್ದು ತೋರಿಸುವುದು ಅಂದರೆ ಇದು ತಾನೇ. ಹಾಗಾಗಿ ಅವಮಾನವನ್ನು ಯಶಸ್ಸಿನ ಏಣಿಯಾಗಿಸಿಕೊಳ್ಳಬೇಕು, ಬಿದ್ದಲ್ಲಿಯೇ ಗೆದ್ದು ತೋರಿಸಬೇಕು. ಹೀಗಾದಾಗ ಮಾತ್ರ ನಮ್ಮ ಬದುಕು ಯಶಸ್ವಿದಾಯಕವಾಗಲಿಕ್ಕೆ ಸಾಧ್ಯವಾಗುತ್ತದೆ ಎಂಬುದನ್ನು ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಆತ್ಮೀಯರೇ, ನಾವು ಕಾಣುವಂತಹ ಹಲವಾರು ಸಾಧಕ ಸಾಧಕಿಯರನ್ನು ನೋಡಿದಾಗ ಅವರು ಇಂತಹ ಪರಿಶ್ರಮದಿಂದಲೇ, ಅವಮಾನದಿಂದಲೇ, ತೊಂದರೆಗಳು ತಾಪತ್ರಗಳಿಂದಲೇ ಅವರು ತಮ್ಮ ಯಶಸ್ಸನ್ನು ಕಂಡುಕೊಂಡಿರುವುದು. ಮನುಷ್ಯನಿಗೆ ಎಲ್ಲವೂ ದೊರಕಿದಾಗ ಯಾವ ಯಶಸ್ಸನ್ನು ಸಾಧಿಸಲಿಕ್ಕೆ ಅಷ್ಟೇನು ಆತ ಮನಸ್ಸನ್ನು ಪಡುವುದಿಲ್ಲ. ಆದರೆ ಆತನಿಗೆ ತೊಂದರೆಗಳು ಬಂದಾಗ, ಅವಮಾನಗಳಾದಾಗ, ನೋವುಂಟಾದಾಗ ಅಥವಾ ನಾನು ಮಾಡಲೇಬೇಕು ಅಂತಕ್ಕಂತಹ ಛಲ ಉಂಟಾದಾಗ ಮಾತ್ರ ಇಂತಹ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾಗುವಂತಹದ್ದು. ಹಾಗಾಗಿ ಇವುಗಳನ್ನು ಅರ್ಥ ಮಾಡಿಕೊಂಡು ನಾವು ಏನು ಅಂದ್ಕೊಳ್ತೇವೋ ಅದನ್ನು ನಾವು ಮಾಡೇ ಮಾಡುತ್ತೇವೆ ಅಂತಕ್ಕಂತಹ ಛಲವನ್ನು ಇಟ್ಕೊಂಡು ಜೀವಿಸೋಣ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮತ್ತೊಂದು ಕಾರ್ಯಕ್ರಮದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.
ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.